ಕನ್ನಡ ಸಿನಿಮಾ ರಂಗದಲ್ಲಿ ನಿನ್ನೆಯ ದಿನ ಏನಾಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೆ ನೋಡಿ. ಫಸ್ಟ್ ನ್ಯೂಸ್: ತಪ್ಪಿದ ವಿಮಾನ ದುರಂತ, ನಿಟ್ಟುಸಿರು ಬಿಟ್ಟ druva sarja Martin team. Dhruva Sarja ನಟನೆಯ ಮಾರ್ಟಿನ್ ಚಿತ್ರತಂಡ ವಿಮಾನ ದುರಂತದಿಂದ ಪಾರಾಗಿದೆ. ಸಿನಿಮಾ ಚಿತ್ರೀಕರಣಕ್ಕಾಗಿ ದೆಹಲಿಯಿಂದ ಶ್ರೀನಗರಕ್ಕೆ ಇಂಡಿಗೋ ವಿಮಾನದಲ್ಲಿ druva sarja ಸೇರಿದಂತೆ ಇಡೀ ಮಾರ್ಟಿನ್ ಚಿತ್ರತಂಡ ಪ್ರಯಾಣಿಸುತ್ತಿತ್ತು. ಆದರೆ ಪೈಲಟ್ ಸಮಯ ಪ್ರಜ್ಞೆಯಿಂದ ಅದೃಷ್ಟವಶಾತ್ ಭಾರೀ ಅನಾಹುತದಿಂದ ತಪ್ಪಿದೆ. ತಾಂತ್ರಿಕ ದೋಷದಿಂದ ಕ್ರ್ಯಾಶ್ ಆಗಬೇಕಿದ್ದ ವಿಮಾನವನ್ನು ಪೈಲಟ್ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಿದ್ದು ಮಾರ್ಟಿನ್ ತಂಡ ನಿಟ್ಟುಸಿರು ಬಿಟ್ಟಿದೆ. ಈ ವಿಚಾರವನ್ನು ವಿಮಾನದಿಂದಲೇ ಚಿತ್ರತಂಡ ವಿಡಿಯೋ ಮಾಡಿ ಹಂಚಿಕೊಂಡಿದೆ. ನಟ druva sarja ವಿಡಿಯೋವನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ನಟಿ ರಶ್ಮಿಕಾ ಮಂದಣ್ಣ ಕೂಡ ಇಂಥದ್ದೇ ಅನುಭವವಾಗಿತ್ತು. ಆಕೆ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಸದ್ಯ ಇಂಥದ್ದೇ ಕಹಿ ಅನುಭವ ಮಾರ್ಟಿನ್ ಚಿತ್ರತಂಡಕ್ಕೂ ಎದುರಾಗಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಸಿನಿಮಾ ನಿರ್ಮಾಣವಾಗುತ್ತಿದೆ. ಕೊನೆ ಹಂತದ ಚಿತ್ರೀಕರಣ ಭರದಿಂದ ಸಾಗುತ್ತಿದೆ. ಹಾಗಾಗಿ ಚಿತ್ರೀಕರಣಕ್ಕಾಗಿ ಗೋವಾ, ಶ್ರೀನಗರ ಹೀಗೆ ಬೇರೆ ಬೇರೆ ಕಡೆಗಳಿಗೆ ಚಿತ್ರತಂಡ ಪ್ರಯಾಣಿಸುತ್ತಿದೆ. ಶ್ರೀನಗರದಲ್ಲಿ ಹಾಡಿನ ಚಿತ್ರೀಕರಣ ಮುಗಿಸಿ ಚಿತ್ರತಂಡ ದೆಹಲಿಗೆ ಬರುತ್ತಿದ್ದ ವೇಳೆ ವಿಮಾನದಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದೆ. ವಿಮಾನದಲ್ಲಿದ್ದ ಅಷ್ಟೂ ಜನ ಕೆಲವೊತ್ತು ಆತಂಕದಲ್ಲಿ ಕಳೆಯುವಂತಾಗಿದೆ. ಪೈಲಟ್ ನಿಧಾನವಾಗಿ ವಿಮಾನವನ್ನು ಕೆಳಗಿಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಮಾನದಿಂದ ಇಳಿದು ಹೊರಬರುವ ವೇಳೆ ತಂಡ ವಿಡಿಯೋ ಮಾಡಿರುವುದು ಗೊತ್ತಾಗುತ್ತಿದೆ. ಎರಡನೇ ಸುದ್ದಿ, ಅಕ್ಟೋಬರ್ನಲ್ಲಿ ಡೆವಿಲ್ ಅಬ್ಬರ ಶುರು, ಬರೆದಿಟ್ಟುಕೊಳ್ಳಿ ಅಂದ ಕಾಟೇರ. ವರ್ಷಕ್ಕೆ ಎರಡು ಸಿನಿಮಾ ಮಾಡುವ ಸಂಪ್ರದಾಯ ಬೆಳೆಸಿಕೊಂಡು ಬಂದಿರುವ ಚಾಲೆಂಜಿಂಗ್ ಸ್ಟಾರ್ darshan, ಒಂದು ಸಿನಿಮಾ ಮುಗಿಸಿ ಅದು ಪೋಸ್ಟ್ ಪ್ರೊಡಕ್ಷನ್ ಹಂತ ತಲುಪುತ್ತಿದ್ದಂತೆ ಮತ್ತೊಂದು ಸಿನಿಮಾ ಚಿತ್ರೀಕರಣ ತಯಾರಿಯಲ್ಲಿ ತೊಡಗಿಕೊಳ್ಳುವ darshan, ಅಕ್ಟೋಬರ್ಗೆ ಮತ್ತೊಂದು ಹಬ್ಬಕ್ಕೆ ಸಿದ್ಧರಾಗಿ ಎಂದು ತಮ್ಮ ಅಭಿಮಾನಿಗಳಿಗೆ ಕರೆ ಕೊಟ್ಟಿದ್ದಾರೆ. ಹೌದು, ಕಾಟೇರ ಚಿತ್ರದ ಐವತ್ತನೇ ದಿನದ ಸಂಭ್ರಮದಲ್ಲಿ ಮಿಂದೆದ್ದ darshan ಇದೇ ಸಮಯದಲ್ಲಿ ತಮ್ಮ ಮುಂದಿನ ಚಿತ್ರ ಡೆವಿಲ್ ಚಿತ್ರದ ಬಿಡುಗಡೆ ಕುರಿತು ಅಭಿಮಾನಿಗಳ ಮನದಲ್ಲಿನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಚಿತ್ರಮಂದಿರಗಳನ್ನು ಖಾಲಿ ಇಟ್ಟುಕೊಳ್ಳಿ, ಮರೆಯದೆ ನಮಗೆ ಚಿತ್ರಮಂದಿರ ಕೊಡಿ ಎಂದು ಹಕ್ಕೊತ್ತಾಯ ಮಾಡಿದರು. ಏನಾದರೂ ಮಾಡಿ ದಮ್ ಕಟ್ಟಿಯಾದರೂ ಕೆಲಸ ಮಾಡೋಣ, ಒಟ್ಟಿನಲ್ಲಿ ಅಕ್ಟೋಬರ್ ತಿಂಗಳಿಗೆ ಡೆವಿಲ್ ಚಿತ್ರವನ್ನು ಬಿಡುಗಡೆ ಮಾಡೋಣ ಎಂಬ ಮನವಿ ಪತ್ರವನ್ನು ನಾನಾಗಲೇ ಪ್ರಕಾಶ್ ಅವರಲ್ಲಿ ಸಲ್ಲಿಸಿದ್ದೇನೆ ಎಂದರು. ಮಲ್ಟಿಪ್ಲೆಕ್ಸ್ನಲ್ಲಿ ಹೀಗೆಲ್ಲ ಮಾಡೋಕೆ ಆಗುತ್ತಾ? ಇನ್ನು ಇದೇ ಸಮಯದಲ್ಲಿ ಮಲ್ಟಿಪ್ಲೆಕ್ಸ್ನವರ ಮೇಲೆ ಕೂಡ darshan ಕಿಡಿಕಾರಿದರು. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ನಿಂತು ಮಾತನಾಡೋದಕ್ಕೆ ನಮಗೆ ಅಧಿಕಾರ ಇದೆ. ಇದೇ ರೀತಿ ಮಲ್ಟಿಪ್ಲೆಕ್ಸ್ನಲ್ಲಿ ಹೋಗಿ ಸಂಭ್ರಮಾಚರಣೆ ಮಾಡೋಕೆ ಆಗುತ್ತಾ ಎಂಬ ಪ್ರಶ್ನೆಯನ್ನು ಕೇಳಿದರು. ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಹಳ ವೇರಿಯೇಷನ್ ನಡೆಯುತ್ತಿರುತ್ತದೆ. ಆದರೆ ಸಿಂಗಲ್ ಸ್ಕ್ರೀನ್ನಲ್ಲಿ ಮಾರಾಟವಾಗುವ ಪ್ರತಿ ಟಿಕೆಟ್ನಲ್ಲಿಯೂ ಇಂತಿಷ್ಟೆಂದು ನಿರ್ಮಾಪಕರ ಕೈಗೆ ಸೇರುತ್ತದೆ. ಸಿಂಗಲ್ ಸ್ಕ್ರೀನ್ಗಳಿಂದಲೇ ಸ್ಟಾರ್ಗಳು ಹುಟ್ಟೋದು, ನಿರ್ಮಾಪಕರು ಬದುಕೋದು ಎಂದರು ಚಾಲೆಂಜಿಂಗ್ ಸ್ಟಾರ್ darshan. ಮೂರನೆಯ ಸುದ್ದಿ. ಉಗ್ರಂ ಸಿನಿಮಾಗೆ ದಶಕದ ಸಂಭ್ರಮ, ಕಾಯ್ತಿದೆ ಬಿಗ್ ಸರ್ಪ್ರೈಸ್. ಉಗ್ರಂ ಕನ್ನಡ ಚಿತ್ರರಂಗದಲ್ಲಿ ಹೊಸ ಟ್ರೆಂಡ್ ಹುಟ್ಟುಹಾಕಿದ ಸಿನಿಮಾ. prashanth neel ಚೊಚ್ಚಲ ಸಿನಿಮಾ, ಇಷ್ಟದ ಸಿನಿಮಾ. ಶ್ರೀಮುರಳಿಗೆ ಚಿತ್ರರಂಗದಲ್ಲಿ ಮರುಹುಟ್ಟು ಕೊಟ್ಟ ಸಿನಿಮಾ. ಬಾಕ್ಸಾಫೀಸ್ ಸೋತರೂ ಜನರ ಮನಗೆದ್ದ ಸಿನಿಮಾ. ಅದ್ಭುತ ಪ್ರತಿಭೆಗಳನ್ನು ಗುರುತಿಸುವಂತೆ ಮಾಡಿದ ಸಿನಿಮಾ. prashanth neel ನಿರ್ದೇಶನದ ಉಗ್ರಂ ಚಿತ್ರವನ್ನು ಕನ್ನಡ ಸಿನಿ ರಸಿಕರು ಇನ್ನೂ ಮರೆತಿಲ್ಲ. ಇತ್ತೀಚೆಗೆ ಇದೇ ಕಥೆಯನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಹಳ ದೊಡ್ಡದಾಗಿ ನೀಲ್ ತೆರೆಗೆ ತಂದಿದ್ದರು. ಆದರೂ ಅಗಸ್ತ್ಯನ ಮುಂದೆ ಸಲಾರ್ ದೇವ ಮಂಕಾಗಿ ಬಿಟ್ಟಿದ್ದ. ಕನ್ನಡ ಸಿನಿ ರಸಿಕರಿಗೆ ಸಲಾರ್ ಸಿನಿಮಾ ಇಷ್ಟವಾಗದೇ ಇಲ್ಲ. ಅದಕ್ಕೆ ಕಾರಣ ಕನ್ನಡ ಸಿನಿ ರಸಿಕರಿಗೆ ಮನಸ್ಸಿನಲ್ಲಿ ಉಳಿದು ಬಿಟ್ಟಿದ್ದು ಉಗ್ರಂ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾಗಿದ್ದ ಉಗ್ರಂ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಬಿಡುಗಡೆಗೆ ಮುನ್ನ ವಿತರಕರು ಸಿನಿಮಾ ಕೊಳ್ಳಲು ಮೀನಾಮೇಷ ಎಣಿಸಿದ್ದರು. ಕೊನೆಗೆ ಚಾಲೆಂಜಿಂಗ್ ಸ್ಟಾರ್ darshan ತಮ್ಮ ತೂಗುದೀಪ್ ಬ್ಯಾನರ್ ಅಡಿಯಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ದರು. ಅಂತೂ ಇಂತೂ ಸಿನಿಮಾ ತೆರೆಗೆ ಬಂದರೂ ಕೆಲವೇ ದಿನಗಳಲ್ಲಿ ಪೈರಸಿಯಾಗಿ ಬಿಟ್ಟಿತ್ತು. ಉಗ್ರಂ ಚಿತ್ರವನ್ನು ಜನ ಥಿಯೇಟರ್ನಲ್ಲಿ ನೋಡೋದಕ್ಕಿಂತ ಮೊಬೈಲ್, ಟಿವಿಯಲ್ಲಿ ನೋಡಿದ್ದೇ ಹೆಚ್ಚು ಎಂದು ಇತ್ತೀಚೆಗೆ ನಿರ್ದೇಶಕ prashanth neel ಬೇಸರ ವ್ಯಕ್ತಪಡಿಸಿಕೊಂಡಿದ್ದರು.
ಉಗ್ರಂ ಸಿನಿಮಾ ಮಾಡಲು ಪಟ್ಟ ಶ್ರಮ ಎಂಥದ್ದು ಎನ್ನುವುದು prashanth neel ಸಾಕಷ್ಟು ಸಂದರ್ಭದಲ್ಲಿ ಹಂಚಿಕೊಂಡಿದ್ದರು. ಅಷ್ಟು ಕಷ್ಟ ಬಿದ್ದು ಮಾಡಿದ ಚಿತ್ರವನ್ನು ಚಿತ್ರರಂಗದಲ್ಲಿ ಯಾರೂ ಗುರುತಿಸದೇ ಇದ್ದಾಗ, ವಿತರಣೆ ಮುಂದೆ ಬರದಿದ್ದಾಗ ಪಟ್ಟ ಪಾಡು ಎಂಥದ್ದು ಎಂದು ವಿವರಿಸಿದ್ದರು. ಕೊನೆಗೆ ಸಿನಿಮಾ ಬಿಡುಗಡೆ ನಂತರ ಏನೆಲ್ಲ ಆಯಿತು ಎನ್ನುವುದಕ್ಕೆ ಹೇಳಿಕೊಂಡು ಬೇಸರ ವ್ಯಕ್ತಪಡಿಸಿದ್ದರು. ಅಂದಹಾಗೆ ಉಗ್ರಂ ಸಿನಿಮಾ ದಶಕದ ಸಂಭ್ರಮದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಬಿಗ್ ಸರ್ಪ್ರೈಸ್ ನೀಡಲು ತಂಡ ಮುಂದಾಗಿದೆ. ಉಗ್ರಂ ದಶಕದ ಸಂಭ್ರಮದಲ್ಲಿ ಇಡೀ ತಂಡ ಭಾಗವಹಿಸುತ್ತಿದೆ. ಆಂಕರ್ ಅನುಶ್ರೀ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಶೇಷ ಸಂದರ್ಶನ ಕಾರ್ಯಕ್ರಮವೂ ಚಿತ್ರೀಕರಣವಾಗಿದೆ. ನಿರ್ದೇಶಕ prashanth neel, ನಟ ಶ್ರೀಮುರಳಿ ಸೇರಿದಂತೆ ಚಿತ್ರಕ್ಕೆ ಕೆಲಸ ಮಾಡಿದ ತಂತ್ರಜ್ಞರು ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಶೀಘ್ರದಲ್ಲೇ ಸಂದರ್ಶನ ಸಂಪೂರ್ಣವಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಆಗಲಿದೆ. ಚಿತ್ರತಂಡದ ಜೊತೆ ಆಂಕರ್ ಅನುಶ್ರೀ ಉಗ್ರಂ ದಶಕದ ಸಂಭ್ರಮದಲ್ಲಿ ಜೊತೆಯಾಗಿದ್ದಾರೆ. ಸಂದರ್ಶನ ನಡೆದ ವೇದಿಕೆಯ ಫೋಟೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿದೆ. ಫೆಬ್ರವರಿ ಇಪ್ಪತ್ತೊಂದು, ಎರಡು ಸಾವಿರದ ಹದಿನಾಲ್ಕರಂದು ಉಗ್ರಂ ಸಿನಿಮಾ ತೆರೆಗೆ ಬಂದಿತ್ತು. prashanth neel ಸ್ವಂತ ಈ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ನಿರ್ದೇಶಿಸಿ ನಿರ್ಮಿಸಿದ್ದರು. ರಾಮ್ ಲಕ್ಷ್ಮಣ್ ಜೊತೆ ಸೇರಿ ಕತೆ, ಚಿತ್ರಕತೆ ಬರೆದಿದ್ದರು. ಸೋದರಿ ಸಂಬಂಧಿ ಶ್ರೀಮುರಳಿ ಹೀರೋ ಮಾಡಿ ಸಿನಿಮಾ ಕಟ್ಟಿಕೊಟ್ಟಿದ್ದರು. ಅಗಸ್ತ್ಯನಾಗಿ ಶ್ರೀಮುರಳಿ ಅಬ್ಬರಿಸಿ ಗೆದ್ದಿದ್ದರು. ಚಿತ್ರದ ಡೈಲಾಗ್, ಬಿಜಿಎಂ, ಹಾಡುಗಳು ಇನ್ನೂ ಕನ್ನಡ ರಸಿಕರ ಮನದಲ್ಲಿ ಗುನುಗುಡುತ್ತಿದೆ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಶ್ರೀಮುರಳಿ ಅಗಸ್ತ್ಯನಾಗಿ ಭರ್ಜರಿ ಗೆಲುವು ಕಂಡಿದ್ದರು. ಬಳಿಕ ರೋರಿಂಗ್ ಸ್ಟಾರ್ ಆಗಿ ಮೆರೆಯಲು ಆರಂಭಿಸಿದರು. ಹರಿಪ್ರಿಯೆ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದರು. ಆಕೆಗೂ ಸಿನಿಮಾ ಬ್ರೇಕ್ ಕೊಟ್ಟಿದ್ದು ಸುಳ್ಳಲ್ಲ. ರವಿವರ್ಮನ್, ಭುವನ್ ಗೌಡ ಛಾಯಾಗ್ರಹಣದಲ್ಲಿ ಚಿತ್ರಕ್ಕಿತ್ತು. ಕಮರ್ಷಿಯಲ್ ಆಗಿ ಉಗ್ರಂ ಸಿನಿಮಾ ಗೆದ್ದಿದ್ದರೂ ಕೆಲಸ ಮಾಡಿದ ಎಲ್ಲರಿಗೂ ಒಳ್ಳೆಯ ಹೆಸರು ತಂದುಕೊಟ್ಟಿತ್ತು. ಇದೇ ತಂಡ ಮುಂದೆ ಕೆಜಿಎಫ್ ಎನ್ನುವ ಅದ್ಭುತ ಸಿನಿಮಾ ಕಟ್ಟಿತು. ಈ ಸಿನಿಮಾ ಮೂಲಕ ಇಡೀ ಭಾರತೀಯ ಚಿತ್ರರಂಗ ಮತ್ತೆ sandlwood ಕಡೆಗೆ ತಿರುಗಿ ನೋಡುವಂತಾಯಿತು. ಆದರೂ prashanth neel ತಮ್ಮ ಮೊದಲ ಸಿನಿಮಾ ಉಗ್ರಂ ಬಹಳ ಆಪ್ತ. ಈ ಸಿನಿಮಾ ಮೇಕಿಂಗ್ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ದಾರೆ. ನಾಲ್ಕನೆಯ ಸುದ್ದಿ, darshan ವಿರುದ್ಧ ಮತ್ತೆ ಉಮಾಪತಿ ಅವರು ಗರಂ. ಊರು ಬಾವಿಗೆ ಬಿದ್ದರೂ ಊರು ಬಾಯಿಗೆ ಬೀಳಬಾರದು ಎಂಬ ದೊಡ್ಡವರ ಮಾತನ್ನು ಚಾಲೆಂಜಿಂಗ್ ಸ್ಟಾರ್ darshan ಹಾಗೂ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಇಬ್ಬರೂ ಮರೆತಂತೆ ಇದೆ. ಇಲ್ಲದೇ ಇದ್ದಿದ್ದರೆ ಕೆಸರಾಟ ಚಾಟದ ಕಾರ್ಯಕ್ರಮವನ್ನು ಹೆಚ್ಚು ಕಡಿಮೆ ಮೂರೂವರೆ ವರ್ಷಗಳಿಂದ ಇಬ್ಬರೂ ಮುಂದುವರಿಸಿಕೊಂಡು ಬರುತ್ತಿರಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಈಗ ಕಾಲದಲ್ಲಿ ಕಂಡ ಕಂಡವರ ಬಾಯಿಗೆ ಇಬ್ಬರೂ ಆಹಾರವಾಗ್ತಿರಲಿಲ್ಲ. ಹೌದು, ಕಾಟೇರ ಚಿತ್ರದ ಸಂಭ್ರಮಾಚರಣೆ ನೆಪದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಉಮಾಪತಿ ಶ್ರೀನಿವಾಸ್ ವಿರುದ್ಧ ಕೆಂಡಕಾರಿದ ಬೆನ್ನಲ್ಲೇ ಉಮಾಪತಿ ಶ್ರೀನಿವಾಸ್ ಪ್ರತ್ಯುತ್ತರ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಅವರು ದೇವರು ದೇವರಾಗಿಯೇ ಇರಲಿ ಬಿಡಿ ಎಂಬ ಅರ್ಥದಲ್ಲಿ ಮಾತನಾಡಿದ್ದಾರೆ. darshan ಅವರ ತಗಡು ಟಿಪ್ಪಣಿಗೆ ಪ್ರತಿಕ್ರಿಯೆ ನೀಡಿರುವ ಉಮಾಪತಿ ಶ್ರೀನಿವಾಸ್ ಅವರಿಗೆ ಉತ್ತರ ಕೊಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ, ನಾವೆಲ್ಲ ತಗಡುಗಳು ತಗಡುಗಳಾಗಿಯೇ ಇರಬೇಕಲ್ವಾ ಎಂದು ಮರುಪ್ರಶ್ನೆ ಮಾಡಿದ್ದಾರೆ. ಉಮಾಪತಿ ವಿರುದ್ಧ ಕಾಟೇರನ ಟೀಕಾಸ್ತ್ರ. ಇದಕ್ಕೂ ಮುನ್ನ ಕಾಟೇರ ಸಿನಿಮಾ ಐವತ್ತು ದಿನ ಪೂರೈಸಿದ ಖುಷಿಯಲ್ಲಿ ಪ್ರಸನ್ನ ಚಿತ್ರಮಂದಿರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ darshan, ತಮ್ಮ ರಾಬರ್ಟ್ ಚಿತ್ರದ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಅವರ ಮೇಲೆ ಕೆಂಡಕಾರಿದ್ದರು. ಇನ್ನು ಸ್ನೇಹಿತ ಚಿಕ್ಕಣ್ಣನ ಮೇಲಿನ ಪ್ರೀತಿಗೆ darshan ಕೂಡ ಚಿಕ್ಕ ಹಾಗೂ ಚೊಕ್ಕದಾದ ಡೈಲಾಗ್ ಹೊಡೆದು ಒಂದ್ಕಾಲದ ಆಪ್ತ ಉಮಾಪತಿ ಶ್ರೀನಿವಾಸ್ ನಿರ್ಮಾಣದ ಉಪಾಧ್ಯಕ್ಷ ಚಿತ್ರದ ಪ್ರಚಾರವನ್ನೂ ಮಾಡಿದ್ದರು. ಚಿತ್ರಮಂದಿರಕ್ಕೆ ತೆರಳಿ ಚಿತ್ರವನ್ನು ವೀಕ್ಷಿಸಿ ಬಾಯ್ತುಂಬಾ ಹೊಗಳಿದ್ದರು. ಒಂದರ್ಥದಲ್ಲಿ ಇಬ್ಬರ ಪಾಡಿಗೆ ತಾವು ಆರಾಮಾಗಿದ್ದರು. ಅವತ್ತು ಅಂದರೆ ಜನವರಿಯಲ್ಲಿ ಉಮಾಪತಿ ಶ್ರೀನಿವಾಸ್ ಮಾತನಾಡಿದ ಮಾತುಗಳಿಗೆ ಫೆಬ್ರವರಿಯಲ್ಲಿ darshan ಉತ್ತರ ಕೊಟ್ಟಿದ್ದಾರೆ. ಒಟ್ನಲ್ಲಿ ತೇರಾದ ಮೇಲೆ ಜಾತ್ರೆ ಸೇರಿತು ಎನ್ನುವಂತೆ ಉಮಾಪತಿ ಶ್ರೀನಿವಾಸ್ ಹಾಗೂ darshan ನಡುವಿನ ವಿವಾದ ಮುಕ್ತಾಯವಾಯಿತು ಎನ್ನುವಷ್ಟರಲ್ಲಿ ಕೊಡು ನಾನಾ ನೀನಾ ನೋಡೇ ಬಿಡೋಣ ಎಂಬ ಇಬ್ಬರೂ ಮತ್ತೆ ಕೈಕೊಡವಿ ಎದ್ದು ನಿಂತಿದ್ದಾರೆ. ಈ ಕಥೆಯ ಕ್ಲೈಮ್ಯಾಕ್ಸ್ ಏನಾಗಲಿದೆ ಅನ್ನೋದು ಸದ್ಯದ ಕುತೂಹಲ. ಐದನೆಯ ಸುದ್ದಿ.
ಅಣ್ಣ ಯಾರು ತಮ್ಮ ಯಾರು ಕೊನೆಗೂ ಒಂದಾದ್ರು ಯೋಗರಾಜ್ ಭಟ್ರು ಬೆಳ್ಳುಳ್ಳಿ ಕಬಾಬ್ ಅಡುಗೆ ಭಟ್ರು. ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಯಾವಾಗ ಟ್ರೆಂಡ್ ಆಗುತ್ತದೆ ಎನ್ನುವುದು ಹೇಳೋದಕ್ಕೆ ಸಾಧ್ಯವಿಲ್ಲ. ಕರಿಮಣಿ ಮಾಲೀಕ ಜೊತೆ ಬೆಳ್ಳುಳ್ಳಿ ಕಬಾಬ್ ರಾಹುಲ್ ಸೇರಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ. ಕೊಂಚ ಕ್ರಿಯೇಟಿವ್ ಆಗಿ ಯೋಚಿಸಿದರೆ ಏನೆಲ್ಲ ಆಗುತ್ತದೆ ಎನ್ನುವುದಕ್ಕೆ ಈ ಟ್ರೆಂಡ್ ಲಿಸ್ಟೇ ಉತ್ತಮ ಉದಾಹರಣೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಪಕ್ಕಕ್ಕಿಟ್ಟರೆ ರಾಹುಲ್ನ ಹಾವಳಿ ಕೂಡ ಕಮ್ಮಿ ಏನಿಲ್ಲ. ಬಾಣಸಿಗ ಚಂದ್ರು ಅಡುಗೆ ರೆಸಿಪಿ ವಿಡಿಯೋದಲ್ಲಿ ರಾಹುಲ ರಾಹುಲ ಎಂದು ಕರೆದಿದ್ದು ಭಾರೀ ವೈರಲ್ ಆಗುತ್ತಿದೆ ಗೊತ್ತಿದೆ. ದಿಢೀರನೆ ಚಂದ್ರು ಹಾಗೂ ಅವರ ಸಹಾಯಕ ರಾಹುಲ್ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಾರೆ. ಇನ್ನು ಟ್ರೋಲ್ ಮೀಮ್ ಪೇಜ್ಗಳಲ್ಲಿ ಚಂದ್ರು ಬೆಳ್ಳುಳ್ಳಿ ಕಬಾಬ್ ಪರಿಮಳ ಜೋರಾಗಿಯೇ ಪರಿಗಮಿಸಿದೆ. ಇದೀಗ ನಿರ್ದೇಶಕ ಯೋಗರಾಜ್ ಭಟ್ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಜೊತೆ ಕೈ ಜೋಡಿಸಿದ್ದಾರೆ. ತಮ್ಮ ಕರಟಕ ದಮನಕ ಸಿನಿಮಾ ಪ್ರಚಾರಕ್ಕಾಗಿ ಹೊಸ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಪ್ರೋಮೋ ಸದ್ಯ ರಿಲೀಸ್ ಆಗಿದೆ. ಅಷ್ಟಕ್ಕೂ ಏನಿದು ಕರಟಕ ದಮನಕ ಪ್ಲಸ್ ಬೆಳ್ಳುಳ್ಳಿ ಕಬಾಬ್ ಅಣ್ಣ ತಮ್ಮಂದಿರ ಕಹಾನಿ. ತಮ್ಮ ವಿಭಿನ್ನ ಮಾತಿನ ಶೈಲಿಯಿಂದ ಬಾಣಸಿಗ ಚಂದ್ರು ಗಮನ ಸೆಳೆಯುತ್ತಿದ್ದಾರೆ. ನಾನ್ ವೆಜ್ ಮಾಡೋದ್ರಲ್ಲಿ ನಿಸ್ಸೀಮರು. ಪುನೀತ್ ರಾಜ್ಕುಮಾರ್ ಕೂಡ ಚಂದ್ರು ಕೈ ರುಚಿ ಮೆಚ್ಚಿದ್ದರು. ಶಿವಾನಂದ್ ಸರ್ಕಲ್ನಲ್ಲಿ ಹೋಟೆಲ್ ನಡೆಸುತ್ತಿದ್ದಾರೆ. ಆಗಾಗ್ಗೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ತಮ್ಮ ನಾನ್ ವೆಜ್ ರೆಸಿಪಿ ಹಂಚಿಕೊಳ್ಳುತ್ತಿದ್ದಾರೆ. ಈ ವೇಳೆ ತಮ್ಮ ಸಹಾಯಕ ರಾಹುಲ್ನನ್ನು ಕರೆಯುವುದು ಭಾರೀ ವೈರಲ್ ಆಗಿತ್ತು. ಬಳಿಕ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಕೂಡ ಭಾರೀ ಸದ್ದು ಮಾಡಿತ್ತು. ಕರಿಮಣಿ ಮಾಲೀಕ ರೀಲ್ಸ್ ಜೊತೆಗೆ ರಾಹುಲ್ ಸೇರಿ ಒಂದಷ್ಟು ವಿಡಿಯೋಗಳು ವೈರಲ್ ಆಯಿತು. ವಿಕಿಪೀಡಿಯಾ ವಿಕಾಸ್ ಮಾಡಿದ ವಿಡಿಯೋಗೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿತ್ತು. ಚಂದ್ರು ವಿಕಾಸ್ ಒಟ್ಟಿಗೆ ಸೇರಿ ವಿಡಿಯೋ ಮಾಡಿದ್ದು ಆಯಿತು. ಈಗ ಯೋಗರಾಜ್ ಭಟ್ ಜೊತೆ ಚಂದ್ರು ಕೈ ಜೋಡಿಸಿದ್ದಾರೆ. ಬಾಣಸಿಗ ಚಂದ್ರು ನೋಡಲು ಕೊಂಚ ಸಿನಿಮಾ ನಿರ್ದೇಶಕ ಯೋಗರಾಜ್ ಭಟ್ರನ್ನು ಹೋಲುತ್ತಾರೆ. ಇದೇ ಕಾರಣಕ್ಕೆ ಕೆಲ ಮೀಮ್ ಪೇಜ್ಗಳಲ್ಲಿ ಇಬ್ಬರ ಫೋಟೋಗಳನ್ನು ಕೊಲಾಜ್ ಮಾಡಿ ಅಣ್ಣ ತಮ್ಮ ಎಂದು ಕರೆಯಲಾಗುತ್ತಿತ್ತು. ಒಬ್ರು ಸಿನಿಮಾ ಭಟ್ರು, ಇನ್ನೊಬ್ರು ಅಡುಗೆ ಭಟ್ರು, ಒಬ್ರು ಗಾಳಿಪಟ, ಇನ್ನೊಬ್ರು ಚಟಪಟ ಎಂದು ಪೋಸ್ಟ್ ಆಗಿದ್ದ ಮೀಮ್ ಫೋಟೋ ಸಖತ್ ವೈರಲ್ ಆಗಿತ್ತು. ಇದು ನಿರ್ದೇಶಕ ಯೋಗರಾಜ್ ಕಣ್ಣಿಗೂ ಬಿದ್ದಿದೆ. ಕೂಡಲೇ ಅವರಿಗೆ ಹೊಸ ಐಡಿಯಾ ಹೊಳೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿದ್ದು ನಾವಿಬ್ಬರು ಅಣ್ಣ ತಮ್ಮ ಎನ್ನುವಂತೆ ಟ್ರೆಂಡ್ ಆಗುತ್ತಿದೆ. ಇದೇ ಟ್ರೆಂಡ್ ಅನ್ನು ಕರಟಕ ದಮನಕ ಸಿನಿಮಾ ಪ್ರಚಾರಕ್ಕೆ ಬಳಸಿಕೊಳ್ಳಬಹುದು ಎಂದು ನಿರ್ಧರಿಸಿದ್ದಾರೆ. ಹಾಗಾಗಿ ಸಿನಿಮಾ ಪ್ರಚಾರಕ್ಕಾಗಿ ಇಬ್ಬರು ಸೇರಿ ಒಂದು ನಾನ್ ವೆಜ್ ರೆಸಿಪಿ ವಿಡಿಯೋ ಮಾಡಿದ್ದಾರೆ. ಇದರ ಪ್ರೋಮೋವನ್ನು ಯೋಗರಾಜ್ ಭಟ್ ಹಂಚಿಕೊಂಡಿದ್ದಾರೆ. ಹಂಗೋ ಹಿಂಗೋ ಹೆಂಗೋ ಇದ್ದು ಹೆಂಗಾದ್ವಿ ನೋಡು ಅಣ್ಣ ತಮ್ಮ ಎಂದು ಭಟ್ರು ಹಾಡು ಹಾಡುವುದರೊಂದಿಗೆ ಪ್ರೋಮೋ ಶುರುವಾಗುತ್ತದೆ. ನಾವಿಬ್ಬರು ಅಣ್ಣ ತಮ್ಮ ತಮ್ಮ ಎಂದು ಅಣ್ಣ ಎಂದು ಎಲ್ಲ ಕಡೆ ಚರ್ಚೆ ನಡೀತಿದೆ. ನಾವಿಬ್ಬರು ಹೇಗೆ ಅಣ್ಣ ತಮ್ಮ ಹೌದಾ ಅಲ್ವಾ ಎಂದು ಹೇಳ್ತೀವಿ, ಕಾಯ್ತಾ ಇರಿ ಎಂದಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಹಾಗೂ ಪ್ರಭು ಪ್ರಭುದೇವ್ ನಟಿಸಿದ್ದಾರೆ. ಈಗಾಗಲೇ ಚಿತ್ರದ ಹಾಡುಗಳು ಬಿಡುಗಡೆಯಾಗಿದೆ, ಸದ್ದು ಮಾಡುತ್ತಿದೆ. ಇವಿಷ್ಟು ಇವತ್ತಿನ ಸುದ್ದಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video. Please like, share and subscribe our channel.